ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಇವತ್ತು ಶುಕ್ರವಾರ ಸಾಯಂಕಾಲ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಪೂಜೆ ಗೀಜೆ ಎಲ್ಲ ಮುಗೀತು. ನಮ್ಮ ನವ್ಯ ಕಿರ್ಚಾಡಕತ್ತಾವಳ್ರಿ. ಮನೆಗೆ ಯಾರೂ ಇಲ್ಲ, ನಾನು ನವ್ಯ ಅಷ್ಟೇ. ನಮ್ಮ ಮನೆಯವ್ರು ಈಗ ಹೋದ್ರು ಚಾ ಕುಡೋದು, ತಾವ ಚಾ ಕಾಸ್ಕೊಂಡು ಚಾ ಕುಡಿದು ಹೋದ್ರು. ನಾನು ದೀಪ ಹಚ್ಚಕತ್ತಿದ್ದೆ, ಕುಡಿದು ಹೋದ್ರು. ಈಗ ನಾವಿಬ್ಬರು ಚಾ ಕುಡಿಬೇಕು. ದೀಪ ಹಚ್ಚಿದೆ ಸಾಯಂಕಾಲದ್ದು. ಹೂವು ಇಲ್ಲ ಮನೇಲಿ, ಹಾಗಾಗಿ ಹಂಗೆ ದೀಪ ಹಚ್ಚಿ ಪೂಜೆ ಮಾಡಿದೆ ಫ್ರೆಂಡ್ಸ್. ತರಿಸ್ಬೇಕಂದೆ ನೆನಪಾಗಿಬಿಟ್ಟೆ, ನೆನಪಾರ್ಬಿಟ್ಟೆ. ಬರ್ರಿ, ಇವತ್ತಿನ ವ್ಲಾಗು ಸ್ಟಾರ್ಟ್ ಮಾಡೀನಿ. ಈಗ ಹೆಂಗಿರುತ್ತೆ ಅಂತ ನೋಡೋಣ. ವ್ಲಾಗ್ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಈಗ ನಾನು ಅಡುಗೆ ಮಾಡಬೇಕು ರಾತ್ರಿದು. ನಮಿತಾ ಇಲ್ಲ ಮನೇಲಿ, ಯಾಕಂದ್ರೆ ನಿನ್ನೆನ ಹೋಗ್ಯಾಳಕ್ಕಿ. ನಿನ್ನೆ ರಾತ್ರಿ ಹೋದ್ಲು ಊಟದ ಟೈಮಿಗೆ. ನಮ್ಮ ತಂಗಿ ಕಳ್ಸಕ್ಕ ಅಂತಂದು ಹೇಳಿದ್ಲು. ಆಮೇಲೆ ಆಕಿ ಗಂಡ ಸಾಂಬಾರು ಮಾಡಿದ್ದೆ, ಕಾಳು ಸಾಂಬಾರು, ಹುರುಳಿ ಕಾಳು ಸಾಂಬಾರು ಅಂತ ತೊಗೊಂಡು ಹೋಗಕ್ಕೆ ಬಂದಿದ್ರು. ಆಕಿಗೆ ಭಾಳ ಇಷ್ಟ. ಆಕಿ ಇದ್ದಾಗ ಮಾಡೋಕ್ಕಾಗಲಿಲ್ಲ, ಅವತ್ತು ಮಾಡೋದಿತ್ತು. ಹಿಂದಿನ ದಿವ್ಸನ ಹೋದ್ಲಕ್ಕಿ. ಹಾಗಾಗಿ ಕೊಟ್ಟು ಕಳಿಸಿದೆ ಊಟ ಮಾಡಲಿ ಅಂತಂದು. ಆಕಿನೂ ಹೋದ್ಲು. ನಮಿತಾ ನಾಳೆ ರಜೆ ಐತಲ್ಲ, ಹೆಂಗಾದ್ರೂ ಕಳಿಸ್ಕೊಡು ಅಂತಂದ್ರು. ಹೋದ್ಲು. ಇನ್ನೂ ಬಂದಿಲ್ಲ. ಈಗ ಬಾ, ನಾಳೆ ಸ್ಕೂಲ್ ಐತಿ ಅಂತಂದೆ. ಬರ್ತೀನಿ, ಈಗ ಸದ್ಯ ಬರ್ತೀನಿ, ಅಂಕಲ್ ಈಗ ಬಂದಾನ, ಅಂಕಲ್ ಕರ್ಕೊಂಬರ್ತಾನ, ಬರ್ತೀನಿ ಅಂತಂದ್ಲು. ನಮ್ಮ ನವ್ಯನ ಕಾಲಾಗ ಚಪ್ಪಲ್ ಅದಾವ, ಮತ್ತು ಬಿದ್ದು ಬಿಡ್ತಾಳೆ ಆಕಿ. ಕಾಲಾಗ ಏನೂ ನೋಡಂಗಿಲ್ಲ, ಕಾಲಾಗ ಏನೈತಿ ಏನಿಲ್ಲ ನೋಡಿ ಅಡ್ಡಾಡ್ಬೇಕು ಅನ್ನಂಗಿಲ್ಲ. ಹಾಂ, ಹಂಗೆ ಹೋಗ್ಬಿಡ್ತಾಳೆ. ಕುಂಕುಮ ಉದ್ರಾಕತೈತಿ ನಿಮ್ಮಾಗಿಂದ. ಏನವ? ಹಾಂ, ಏನು ಜಲವ? ಜಲವ ಜಲ ಒಂಜು ಚುಚ್ಚು ಬಂಗಾರ ಬಟ್ಲ. ಎಲ್ಲಿ ಹೋದ್ಲು ತಂಗಿ? ತಂಗಿ ಎಲ್ಲಿ ಹೋಗ್ಯ? ಎಲ್ಲಿ ಹೋದ್ಲು ತಂಗಿ? ನೀನು ಬಿಟ್ಟು ಹೋಗ್ಯಾಳ, ನೀವು ಒಬ್ಬಾಕಿನ ಮಾಡಿ ಹೋಗ್ಯಾಳ ನಿನ್ನ. ಹಾಂ, ತಮ್ಮರ ಜೊತೆಗೆ ಆಟ ಆಡಕ್ಕೆ ಹೋಗ್ಯಾಳ ಆಕಿ. ನೀನು ಹೊಕ್ಕಿದ್ದೇನಾ ಅವ್ರ ಜೊತೆಗೆ? ನೀನು ಹೊಕ್ಕಿದ್ದೆ? ಹೌದವ, ಆಕಿನೂ ಹೊಕ್ಕಿದ್ಲು ಪಾಪ, ಕರ್ಕೊಂಡು ಹೋಗಿಲ್ಲ ಆಕಿನ. ಅವ್ವ ಹೊಡಿಬೇಡ್ರಿ ಶಕರ. ಕೋಪ ಅಡುಗೆ ಮಾಡ್ಬೇಕೀಗ. ಓಕೆ ಫ್ರೆಂಡ್ಸ್, ಬರ್ರಿ. ಇದು ಜೋಳದ ರೊಟ್ಟಿ ಮಾಡ್ಬೇಕು ಅನ್ಕೊಂಡೀನಿ. ಅಲ್ಲೇ ಏಯ್ ಬೀಳ್ತಿದೆ, ಹಂಗೆ ಮಾಡಬಾರ್ದು. ಇದೊಂದು ಕಲ್ತ್ಬಿಟ್ಟ ಹಿಂಗೆ ಮಾಡ್ಕೊಂಡು ಆಟ ಆಡೋದು. ಹಿಂದೆ ಬಿದ್ದು ಬಿಟ್ಲ ಅಂದ್ರೆ ಚೋಲ್ ಹೋಗಿ ಹಂಗ್ಯಾಕೆ ಮಾಡ್ತಿದ್ದೆ? ಹಾಂ, ಹ್ಞೂ ಓಕೆ. ಜೋಳದ ರೊಟ್ಟಿ, ಇದು ಏನಂದರೆ ಹುರುಳಿಕಾಳು ಮೊಳಕೆ ಕಟ್ಟಿದ್ವು ಅದಾವು. ಮಧ್ಯಾಹ್ನ ಮಾಡ್ಬೇಕಂದೆ, ಮಧ್ಯಾಹ್ನ ಯಾರೂ ಊಟ ಮಾಡಿದ್ದಿದ್ದಿಲ್ಲ, ಲೇಟಾಗಿ ಊಟ ಮಾಡಿದ್ವಿ.
ಮಕ್ಕೊಂಬಿಟ್ರು ನಮ್ಮ ಮನೆಯವರು, ಈಕಿನೂ ಮಕ್ಕೊಂಡಿದ್ಲು. ಇವ್ವ ನಾನು ಮಕ್ಕೊಲಿಲ್ಲ, ನಂಗೆ ನಿದ್ದೆ ಬರಲ್ಲ. ಮಕ್ಕೋಬೇಕಂದಾಗ ನಿದ್ದೆ ಬರಲ್ಲ. ಎಲ್ಲರೂ ಫ್ರೀ ಆಗಿದ್ದಾಗ, ಆ ಮನೆ ಫ್ರೀ ಆಗಿದ್ದಾಗ ನಿದ್ದೆ ಬರಲ್ಲ, ಎಲ್ಲರೂ ಇದ್ದಾಗ ನಿದ್ದೆ ಬರ್ತಿರ್ತೈತೆ. ಆಗ ಅವಾಗ ಬೇಸರಾಗಿ ಈಗ ನಿದ್ದೆ ಬರಲಿಲ್ಲ. ಹಂಗೆ ವಿಡಿಯೋ ನೋಡ್ಕೊತ ಟೈಮ್ ಪಾಸ್ ಮಾಡಿದೆ. ಮಧ್ಯಾಹ್ನ ಒಂದು ಸ್ವಲ್ಪ ನಮ್ಮವು ಇರ್ತಾವಲ್ಲ ಎಕ್ಸಾಮು, ಅವನ್ನೆಲ್ಲ ಮಾಡಿಕೊಂಡೆ. ಈಗ ಚಹಾ ಕುಡಿತೀನಿ ಫ್ರೆಂಡ್ಸ್. ಚಹಾ ಕುಡಿದು ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ. ಫ್ರೆಂಡ್ಸ್ ನೋಡಿರಿ, ಈಗ ಅಡುಗೆ ಮಾಡಿಬಿಟ್ಟೆ, ವಿಡಿಯೋ ಮಾಡ್ಕೊಲಿಲ್ಲ ಅಡುಗೆ ಮಾಡೋದು. ನೋಡ್ಬೋದು, ಹುರುಳಿಕಾಳು ಪಲ್ಯ, ಹುರುಳಿಕಾಳಿನ ಪಲ್ಯ. ಆಮೇಲೆ ಇದು ಬಿಸಿ ಬಿಸಿ ರೊಟ್ಟಿ ನೋಡ್ಬೋದು, ಎಷ್ಟು ರೊಟ್ಟಿ ಮಾಡಿದೆ. ಈಗಿನ ಪೂರ್ತಕ ಮಾಡೀನಿ, ಸ್ವಲ್ಪ ಮಾಡಿದೆ. ಸುಮ್ಮನೆ ಜಾಸ್ತಿ ಮಾಡಿ ಮಾಡಿ ನನಗೂ ಹಲ್ಲು ರೊಟ್ಟಿ ರಫ್ ಆದ್ರೆ ತಿನ್ನೋಕ್ಕಾಗಲ್ಲ, ಹಾಗಾಗಿ ಸ್ವಲ್ಪ ಮಾಡೀನಿ. ಈಗ ಊಟ ಮಾಡಿಸ್ಬೇಕು ನವ್ಯಾಗ. ಪಲ್ಯ ಅನ್ನ ಮಾಡಿದೆ, ಅನ್ನ ಅಂತೂ ಬೇಕೇ ಬೇಕಲ್ಲ, ಹಾಗಾಗಿ ಸ್ವಲ್ಪ ಅನ್ನಿತ್ತು ಮತ್ತು ಸಾಲಲ್ಲ. ನಮಿತಾನೆ ಈಗ ಬರ್ತೀನಿ ಅಂತಂದು ಫೋನ್ ಹಚ್ಚ, ಆವಾಗಲೇ ಬರ್ತೀನಿ ಅಂದ್ಲು. ಅವ್ರ ಅಂಕಲ್ ಲಗುನ ಕರ್ಕೊಂಬಂದಿಲ್ಲ, ಈಗ ಬರ್ತೀನಿ ಅಂತಂದ್ಲು. ನೋಡಿರಿ, ಇನ್ನೂ ಎಷ್ಟು ಅನ್ನ ಐತಿ. ಇದನ್ನು ನಾನು ನಮ್ಮ ಮನೆಯವ್ರು ತಿಂತೀವಿ. ಇದು ಬಿಸಿ ಅನ್ನ ಮಕ್ಕಳಿಗೆ, ಅದ್ರ ಜೊತೆ ಮೊಸರು ಐತಿ. ಕಟ್ಟು ತೆಗೆದಿಟ್ಟಿನಿ ನೋಡ್ರಿ. ಆಕಿ ಪಾಲಿನ ಚಹಾ, ನನಗೂ ಚಹಾ ಬಿಡು ಬರ್ತೀನಿ ಅಂತಂದ್ಲು. ಚಹಾ ಮಾಡಿದ್ರೆ ಈಗ ಅಲ್ಲೇ ಚಹಾ ಕುಡ್ದ ಅಂತ ತಡ್ರಿ ತೋರಿಸ್ತೀನಿ. ಇದು ನೋಡಿರಿ ಕಟ್ಟು, ಹುರುಳಿಕಾಳಿನ ಕಟ್ಟು. ಬೇಕಂದ್ರೆ ಇದಕ್ಕೆ ಉಪ್ಪು, ಒಂದು ಸ್ವಲ್ಪ ಒಣ ಖಾರದ ಪುಡಿ, ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ತಿಂದ್ರೆ ರುಚಿ ಆಕೈತಿ. ಉಪ್ಪು ಸಾರು ಮಾಡ್ಬೇಕಂತ ಇಟ್ಟೀನಿ, ನೋಡ್ತೀನಿ. ನಮ್ಮ ಮನ್ಯಾಗ ತಿನ್ನೋದಿಲ್ಲ ಉಪ್ಪು ಸಾರು. ಇದು ಹಾಲು. ನಾಳೆ ಬೆಳಿಗ್ಗೆ ಚಾಕ ನಮ್ಮ ನಮಿತನ ಚಹಾ ಹಂಗೆ ಉಳೀತು ನೋಡಿರಿ. ಈಗ ಚೆಲ್ಲದ ಇಷ್ಟೊತ್ತಿನಾಗ ಯಾರು ತಿಂತಾರೆ? ಅಲ್ಲಿ 9:30 ಆಯ್ತು ಟೈಮು. ಈಗ ನವ್ಯಾಗ ನಾನು ಊಟ ಮಾಡ್ತೀವಿ. ಈಕಿ ಬರ್ತಾಳೆ ಈಗ ನಮಿತ, ಬರಲಿ. ಮೂಲಂಗಿನೂ ಸಿಪ್ಪಿ ತೆಗೆದಿಟ್ಟಿನಿ, ಹೆಚ್ಕೊಂಡಿಲ್ಲ, ಯಾಕಂದ್ರೆ ತೆಳ್ಳಗದವು, ಹಂಗೆ ತಿಂದ್ರೆ ಆತಂತ ಬಿಟ್ಟೀನಿ. ನಮ್ಮ ನವ್ಯ ಹಾಲ್ನಾಗ ಕುಂದ್ರಿಸಿ ಸುಮ್ಮನೆ ಆವಾಜ್ ಮಾಡ್ತಾಳಂತಂದು ನೋಡ್ರಿ ಇಲ್ಲಿ ಇಲ್ಲೇ ಕಿಟಕಿಯಾಗ ನೋಡ್ಕೊಂತ ಕುಂತಿರ್ತಾಳೆ. ಓಯ್ ಚಿನ್ನಿ, ಇಲ್ಲಿ ನವ್ಯ ಬಾಯ್, ಇಲ್ಲಿ ಇಲ್ಲಿ ಅಕ್ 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 ಇಲ್ಲಿ ಏನು ಮಾಡಕ್ಕೆ ಕುಂತೀರಿ? ಹಾಂ, ಹೊರಗೆ ನೋಡ್ಕೊಂತ ಕುಂತ್ಬಿಟ್ಟಿಯೇನು? ಹಾಂ ಅಪ್ಪಾಜಿ, ಬಾ ಊಟ ಮಾಡಿಸಂಬ, ಊಟ ಮಾಡಿಸ್ತೀನಿ ಬಾ. ರೊಟ್ಟಿ ತಿಂತೀಯಾ? ಒಂದು ರೊಟ್ಟಿ ತಿಂದು ಅನ್ನ ಉಂಡು ಮಕ್ಕೊಂಬಿಡು. ಹ್ಞೂ ಹ್ಞೂ ನೋಡಿರಿ, ಕೂದಲ ತಿಂಗಳ ತಿಂಗಳ ಕಟ್ಟಿಂಗ್ ಮಾಡಿಸ್ಬೇಕು, ತಳಕ್ಕೆಲ್ಲ ಬರ್ತವೆ ಕಣ್ಣು ಮುಂದನ. ತೆಗಿ ಬೈ ಬಟ್ಟು ಬಾಯಂದು ಮಸ್ತದ ಆಕಿ ಕೂದಲ, ಬಟ್ ಜುಟ್ಟು ಹಾಕಿದ್ರೆ ಬಿಚ್ಕೊಂಡ್ಬಿಡ್ತಾಳೆ, ಕೂದಲ ಬಿಡೋಕ್ಕಾಗಲ್ಲ. ಹಾಂ ಬಾ, ಆಯ್ತು, ಊಟ ಮಾಡಿಸ್ತೀನಿ ಆಕಿಗೆ ಈಗ. ಫ್ರೆಂಡ್ಸ್ ನೋಡಿರಿ, ಈಗ ಆಕಿಗೆ ಊಟ ಮಾಡ್ಸಕತ್ತೀನಿ ಫ್ರೆಂಡ್ಸು. ನಮಿತಾ ಇನ್ನೂ ಬಂದಿದ್ದಿಲ್ಲ. ಊಟ ಮಾಡಿಸಿದ ಮೇಲೆ ನಾನು ಊಟ ಮಾಡಕತ್ತಿದ್ದೆ, ಅವಾಗ ಬಂದ್ಲು ನಮಿತಾ. ಆಕಿ ಬಂದಮೇಲೆ ಚಹಾ ಕುಡಿದ್ಲಿ, ಚಹಾ ಅಂತೂ ಹಂಗೆ ಉಳ್ದಿತ್ತು ಆಕಿದು, ಕುಡ್ದಿದ್ದಿಲ್ಲ. ಮತ್ತು ಊಟ ಮಾಡಿದ್ಲು ಅಷ್ಟೇ, ಚಹಾ ಏನು ಕುಡಿಯೋಕೆ ಹೋಗಲಿಲ್ಲ, ನಾನು ಕೊಡೋಕೆ ಹೋಗಲಿಲ್ಲ. ಯಾಕಂದರೆ ಸುಮ್ಮನೆ ಚಹಾ ಕುಡಿಸ್ಬಿಟ್ರೆ ಊಟ ಹೋಗಂಗಿಲ್ಲ. ಹಾಗಾಗಿ ನಮ್ಮ ಉತ್ತರ ಕರ್ನಾಟಕದ ಕಡೆಗೆ ಚಿಕ್ಕ ಮಕ್ಕಳನ್ನೂ ಚಹಾ ಕುಡಿತಾರೆ, ದೊಡ್ಡ ಮಕ್ಕಳು ಚಹಾ ಕುಡಿತಾರೆ, ಎಲ್ಲರೂ ಚಹಾ ಕುಡಿತಾರೆ. ಬಟ್ ಈ ಕಡೆ ಕೆಲವೊಬ್ರಿಗೆ ಚಹಾದ ರೂಢಿನೇ ಇರೋಂಗಿಲ್ಲ, ಚಹಾದ ಅಭ್ಯಾಸ ಇಲ್ಲ ನಮಗಂತಾರೆ. ಮಕ್ಕಳಿಗೇನು ಕೂಡ ಚಹಾ ಕೊಡೋಂಗಿಲ್ಲ ಕೆಲವೊಬ್ಬರು. ನಮ್ಮ ಸೈಡ್ ಅಂತೂ ಮಕ್ಕಳಿಗೆ ಫಸ್ಟ್ ಎದ್ದ ಕೂಡ್ಲೇ ಚಹಾ ಬಿಸ್ಕಿಟು ಇಲ್ಲಾಂದ್ರೆ ಬ್ರೆಡ್ಡು ಕೊಡ್ತಾರೆ ಕೆಲವೊಬ್ಬರು. ಹಾಗಾಗಿ ನಮಿತಾನು ಚಹಾ ಕುಡಿತಾಳೆ, ಆ ಥರ ಏನಿಲ್ಲ, ಅಭ್ಯಾಸ ಮಾಡಿಸಿಲ್ಲ ಅನ್ನೋ ಥರ ಏನಿಲ್ಲ. ಚಹಾನೂ ಇಷ್ಟಪಡ್ತಾಳೆ. ಬೆಳಿಗ್ಗೆ ಹಾಲು ಕುಡಿತಾಳೆ, ಸಾಯಂಕಾಲ ಚಹಾ ಕುಡಿತಾಳೆ ಫ್ರೆಂಡ್ಸ್. ಬೆಳಿಗ್ಗೆ ಚಹಾ ಒಲ್ಲೆ ಅಂತಾಳೆ, ಹಾಲು ಕುಡ್ದು ಹೋಗ್ತಾಳೆ. ಮತ್ತು ಇನ್ನೇನಪ್ಪ ಅಂತಂದರೆ, ನಾನು ಈಗ ನಿನ್ನೆ ವಿಡಿಯೋದೊಳಗೆ ಹೇಳಿದ್ದೆ, ಸಿಂಗಲ್ ಬೆಡ್ರೂಮಿಂದ ಇದು ಡಬಲ್ ಬೆಡ್ರೂಮಿಂದ ಸಿಂಗಲ್ ಬೆಡ್ರೂಮ್ಗೆ ಹೋಗ್ತಾಯಿದ್ದೀವಿ, ಸ್ವಲ್ಪ ಅಡ್ಜಸ್ಟ್ ಆಗೋದು ಕಷ್ಟ ಆಗುತ್ತಾ ಅಂತ ಅಂದಿದ್ದೆ. ಏನು ಹೇಳ್ಬೇಕಪ್ಪ ಅಂತಂದರೆ, ನಮಗೇನು ನನಗಂತೂ ಯಾವ ಮನೆ ಆದರೂ ನಾವು ಅಡ್ಜಸ್ಟ್ ಆಗ್ತೀವಿ. ಯಾಕಂದ್ರೆ ನಮ್ಗೆ ಮುಂಚೆ ಮದ್ವೆಕ್ಕಿಂತ ಮುಂಚೆ ಇರೋದಕ್ಕೆ ಮನೆಯೇ ಇದ್ದಿದ್ದಿಲ್ಲ. ಒಂದು ಚಿಕ್ಕ ಗೂಡು, ಆ ಗೂಡಿನೊಳಗೆ ಎಲ್ಲ ಒಂದು ಚಿಕ್ಕ ಬಚ್ಚಲಿತ್ತು, ಒಂದು ರೂಮನ್ನು ಕೂಡ ಇರಲಿಲ್ಲ. ಒಂದೇ ಒಂದು ರೂಮು, ಅದರಲ್ಲೇನ ಬಚ್ಚಲ, ದೇವ್ರ ಮನೆ, ಆ ಒಲೆ, ಒಂದಿಷ್ಟೇ ಇಷ್ಟು ಜಾಗ, ಒಂದು ರೂಮು, ನಮ್ಮ ರೂಮ್ ಐತೆ ನೋಡಿರಿ, ಅದಕ್ಕಿಂತ ಚಿಕ್ಕದು ಅಂಥ ಮನ್ಯಾಗಿದ್ವಿ ನಾವು. ಅದು ಮಳೆ ಬಂದ್ರೆ ನಮ್ಮದು ಪರಿಸ್ಥಿತಿ ಹೇಳೋಕ್ಕಾಗಲ್ಲ, ಅಷ್ಟು ಸೋರ್ತಿತ್ತು ಮನೆ, ಒಳಗಡೆ ನೀರು ಹೊಕ್ಕಿತ್ತು ಜೋರಾಗಿ ಮಳೆ ಬಂತು ಅಂದ್ರೆ. ಅಂಥ ಪರಿಸ್ಥಿತಿ ಒಳಗೆ ಇದ್ದು ಬಂದವರು ನಾವು. ಈಗ ದೇವರ ಆಶೀರ್ವಾದದಿಂದ ಈ ಥರ ಚಲೋ ಮನ್ಯಾಗ ಇರೋ ಅಂಥ ನಮ್ಗೆ ಅನುಕೂಲ ಐತಿ ಫ್ರೆಂಡ್ಸ್. ಸುಮ್ಮನೆ ನಾವು 11,000 ಕೊಟ್ಟು ಡಬಲ್ ಬೆಡ್ರೂಮ್ನಾಗ ಇರೋದೇನು, ನಮ್ಮ ಮನೆಗ್ಯಾರ ಯಾರು ಹಗಲೆಲ್ಲ ಬರ್ತಾರೆ ಹೋಕ್ಕಾರ, ಯಾವಾಗಾರ ಒಂದು ಸಲ ಬರ್ತಾರೆ, ನಮಗೆ 4 ಮಂದಿಗೆ ಸಿಂಗಲ್ ಬೆಡ್ರೂಮ್ ಸಾಕಾಗುತ್ತಾ ಅಂಥೇಳ್ಬಿಟ್ಟು ಅದೇ ದುಡ್ಡು ಉಳಿಸ್ಬೋದಲ್ಲ, ಸೇವಿಂಗ್ಸ್ ಮಾಡ್ಬೋದು ಅಂಥೇಳ್ಬಿಟ್ಟು ಒಂದು 2,000 ಸೇವಿಂಗ್ಸ್ ಮಾಡ್ಬೋದು. ನಮ್ಗೆ ಪೇಮೆಂಟ್ ಆಗೋವರೆಗೂ ಕೈಯಾಗ ದುಡ್ಡು ಇರ್ತಾವೆ ಖರ್ಚಿಗೆ. ಈಗ ಏನಾಗುತ್ತಂದರೆ ಅರ್ಧಕ್ಕೆ ಅರ್ಧ ದುಡ್ಡು ಇಲ್ಲಿ ಬಾಡ್ಗೆಗೆ ಹೋಗ್ಬಿಡ್ತೈತಿ, ಇನ್ನು ಅರ್ಧ ದುಡ್ಡಿನ್ಯಾಗ ಮನೆಗೆ ಖರ್ಚು ಅದು ಇದು ಅಂಥೇಳ್ಬಿಟ್ಟು ಖಾಲಿಯಾಗಿ ಹೋಗ್ಬಿಡುತ್ತೆ. ಮಂತ್ ಎಂಡಲ್ಲಿ ಕೈಯಾಗ ಖರ್ಚಿಗೆ ದುಡ್ಡೇ ಇರೋಂಗಿಲ್ಲ. ಆ ರೀತಿ ಒಂದು ಪರಿಸ್ಥಿತಿ ಬರೋದು ಬೇಡ, ಸುಮ್ಮನೆ ಯಾಕೆ ಅಂಥೇಳ್ಬಿಟ್ಟು ಸಿಂಗಲ್ ಬೆಡ್ರೂಮ್ಗೆ ಹೊಂಟೀವಿ. ದೇವರು ಆಶೀರ್ವಾದ ಮಾಡಿದಾನ, ಇಲ್ಲ ಅಂತ ಹೇಳೋಂಗಿಲ್ಲ. ತುಂಬ ಬಡತನ ಪರಿಸ್ಥಿತಿಯಿಂದ ಬಂದವರು ನಾವು.
ನಮ್ಮ ಪರಿಸ್ಥಿತಿ ಆ ಮನೆ ತೋರಿಸ್ಬೇಕು ಅಂತೀನಿ ಊರಿಗೆ ಹೋದಾಗ, ಬಟ್ ಅದು ಮನೆ ಬಿದ್ದೈತಿ. ಆ ಬಿದ್ದ ಮನೆನ ವಿಡಿಯೋ ಮಾಡ್ಕೊಳಕ್ಕೂ ಆಗಲಿಲ್ಲ ನನಗೆ ಅಲ್ಲಿ ಹೋದಾಗ. ಅಂಥ ಮನ್ಯಾಗ ಇದ್ದು ಬಂದವರು ಇನ್ನು ಈಗ ಇಲ್ಲಿ ಬೆಂಗಳೂರಲ್ಲಿರುವಂಥ ಸಿಂಗಲ್ ಬೆಡ್ರೂಮ್ ಯಾವ ಲೆಕ್ಕ ಹೇಳ್ರಿ. ಎಲ್ಲ ಅನುಕೂಲ ಇರುವಂಥದ್ದು ಐತಿ ಸಿಂಗಲ್ ಬೆಡ್ರೂಮ್ ಆದ್ರೂ ಏನು ಬೇಜಾರಿಲ್ಲ, ಚೆನ್ನಾಗೈತಿ ಮನೆ. ಅದು ಕೂಡ ಆರಾಮಾಗಿ ಖುಷಿ ಖುಷಿಯಾಗಿ ನಾವೇ ಇಷ್ಟಪಟ್ಟು ಹೊಂಟಿರೋದು. ದುಡ್ಡು ಸೇವಿಂಗ್ಸ್ ಮಾಡಬೇಕು ಅಂತ ಅಷ್ಟೇ, ಇನ್ನೇನಿಲ್ಲ. ಸುಮ್ಮನೆ ದುಡ್ಡು ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿಬಿಟ್ಟು ಅಲ್ಲಿ ಹೊಂಟೀವಿ ಫ್ರೆಂಡ್ಸ್. ಚೆನ್ನಾಗೈತಿ ಮನೆ, ತೋರಿಸ್ತೀನಿ ನಾನು. ಇವತ್ತು ಪೇಂಟ್ ಮಾಡ್ತಾಯಿದ್ದಾರೆ ಮನೆಗೆ. ನಾಳೆ ಪೇಂಟ್ ಮುಗಿದ ತಕ್ಷಣ ಹೋಗಿ ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಖಾಲಿ ಮನೆನ. ಆಮೇಲೆ ಮತ್ತು ನಾವು ಶಿಫ್ಟ್ ಆದಮೇಲೆ ಯಾವ ರೀತಿ ಎಲ್ಲ ಹೊಂದಿಸ್ಕೊಂಡಿದ್ದೀವಿ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಇವಾಗ ನೋಡ್ಬೋದು ಮರುದಿನ ಶನಿವಾರ ಅನಿಸುತ್ತೆ ಫ್ರೆಂಡ್ಸ್ ಇದು ಲಾಗು. ಎಸ್, ಶುಕ್ರವಾರ ಅಂತ ಹೇಳಿದ್ನಲ್ಲ ರಾತ್ರಿದು. ಮರುದಿನ ಶನಿವಾರ ನಾಷ್ಟಾಕ ಪಲಾವ್ ಮಾಡ್ತಾಯಿದ್ದೀನಿ. ನಮಿತ ಸ್ಕೂಲಿಗೆ ಹೋಗಿದ್ಲು, ಹಾಲು ಕುಡಿದು ಬಿಸ್ಕೆಟ್ ತಿಂದು ಹೋಗಿದ್ಲು. ಮಧ್ಯಾಹ್ನ 1 ಗಂಟೆಗೆ ಬಂದುಬಿಡ್ತಾಳೆ. ಟಿಫಿನ್ ಬಾಕ್ಸ್ ಏನೂ ತೊಗೊಂಡೋಗಲ್ಲ. ಸ್ನ್ಯಾಕ್ಸಿಗೆ ಏನೋ ಕೊಟ್ಟು ಕಳಿಸಿದ್ದೆ. ಆಕಿ ಹೋಗಿದ್ಲಲ್ಲ, ಆಕಿ ಹೋದ್ಮೇಲೆ ಈಗ ನಾನು ಪಲಾವ್ಗೆ ಎಲ್ಲ ತರಕಾರಿ ಹೆಚ್ಕೊಳಕತ್ತೀನಿ. ತರಕಾರಿ ಪಲಾವ್ ಮಾಡಬೇಕು, ಭಾಳ ದಿವಸ ಆಗಿತ್ತು. ನಮ್ಮ ತಂಗಿನೂ ಇದ್ದಾಗ ಮಾಡಕ್ಕ ಇವತ್ತು ರಾತ್ರಿ ಪಲಾವ್ ಮಾಡಿಬಿಡು ಅಂತ ಹೇಳಿದ್ಲು. ಅವತ್ತೇನು ಮಾಡೋಕ್ಕಾಗಿರಲಿಲ್ಲ, ಮತ್ತು ಪಲಾವ್ನು ಮಾಡಿದ್ದಿಲ್ಲ. ಸುಮ್ಮನೆ ತರಕಾರಿ ಇನ್ನು ಕೆಟ್ಟು ಹೋಗುತ್ತಾ, ಫ್ರಿಜ್ನಾಗ ಭಾಳ ದಿವಸ ಇರಬಾರ್ದು ನೋಡಿರಿ, ಭಾಳ ದಿವಸ ಇಟ್ಟಿದ್ದು ತಿನ್ನಲೂಬಾರ್ದು. ಹಾಗಾಗಿ ತರಕಾರಿ ಐತಿರು ಅಂತ ಹೇಳಿಬಿಟ್ಟು ಪಲಾವ್ ಮಾಡ್ಕತ್ತಿದ್ದೆ ಬೆಳಿಗ್ಗೆ ನಾಷ್ಟಕ್ಕೆ ಫ್ರೆಂಡ್ಸು. ಚೆನ್ನಾಗಾಗಿತ್ತು ಪಲಾವು. ನಮ್ಮ ನಮಿತಾ ಅಂತೂ ಪಲಾವ್ ಅಂದ್ರೆ ಇಷ್ಟನೇ ಪಡಲ್ಲ. ಬಂದು ಕೂಡ್ಲೆ ಅಯ್ಯ ಪಲಾವ್ ಮಾಡಿ ಏನು, ನಾವು ನಂಗೆ ಇಷ್ಟ ಇಲ್ಲ ತಿನ್ನಂಗಿಲ್ಲ ಅನ್ನಕತ್ತಿದ್ಲು. ತಿನ್ನವ್ವ ಅಂತಂದು ಹೇಳಿದೆ. ಮತ್ತು ಅವರಪ್ಪ ಇದ್ರಲ್ಲ ಶನಿವಾರ ಮನ್ಯಾಗಿದ್ದರು, ಅವರು ಹೆದರಿಕೆಗೆ ತಿಂದ್ಲು. ಅವ್ರು ತಿನ್ನಂದರೆ ತಿಂತಾಳೆ, ಮಾಡಂದ್ರು ಮಾಡ್ತಾಳೆ. ಅವ್ರ ಅಪ್ಪನ ಮಾತುಗನ ಚಲೋ ಕೇಳ್ತಾಳೆ. ಬಟ್ ನನ್ಗೆ ಅಷ್ಟೊಂದು ಕೇರ್ ಮಾಡಲ್ಲ. ನಾನು ಏನು ಹೇಳಿದ್ರು ಆಕಿನ ಒಳ್ಳೇದ್ಕೆ ನಾ ಹೇಳ್ತೀನಿ ಅನ್ನೋದು ಆಕಿಗೆ ಅರ್ಥ ಆಗಂಗಿಲ್ಲ ಅಷ್ಟೇ. ನೋಡಿರಿ ಈಗ ಪಲಾವು ಹಾಕಿದ್ದೀನಿ. ನವ್ಯಾಗ ತಿನ್ನಿಸಿದೆ. ತಿನ್ನಿಸಿದಾದ್ಮೇಲೆ ನಾನು ತಿನ್ನಕ್ಕೆ ಹಾಕ್ಕೊಂಡಿದ್ದೆ. ಆವಾಗ ನೆನಪಾಯಿತು, ವೀಡಿಯೋ ಮಾಡ್ಕೊಂಡ್ರಾಯ್ತು ಅಂಥೇಳ್ಬಿಟ್ಟು. ಉದುರು ಉದುರಾಗಿ ಎಷ್ಟು ಚೆನ್ನಾಗಿ ಬಂದಿತ್ತಂದರೆ ಅಷ್ಟು ಸೂಪರಾಗಿತ್ತು ಪಲಾವು. ಅದ್ರ ಜೊತೆ ಮೊಸರು ಬಜ್ಜಿ ಮಾಡಲಿಲ್ಲ ನಾನು, ಮೊಸರು ಸ್ವಲ್ಪ ಇತ್ತು, ಹಂಗೆ ಹಾಕ್ಕೊಂಡು ತಿಂದ್ರೆ ಆಯ್ತು ಬಿಡು ಅಂಥೇಳ್ಬಿಟ್ಟು ಮೊಸರು ಬಜ್ಜಿ ಏನು ಮಾಡೋಕೆ ಹೋಗಲಿಲ್ಲ. ನನಗೆ ಹಂಗೆ ಬಿಸಿ ಬಿಸಿ ಹಂಗೆ ತಿನ್ನೋಕೆ ಭಾಳ ಇಷ್ಟ ಪಲಾವು. ದಿನಾಲು ಏನಾಗುತ್ತಂದರೆ ಬಾಕ್ಸಿಗೆ ಮಾಡಿರ್ತೀನಿ ನೋಡಿರಿ, 7 ಗಂಟೆ 8 ಗಂಟೆ ಅಂದ್ರೆ ಮಾಡಿಬಿಟ್ಟಿರ್ತೀವಿ. ನಾವು ತಿನ್ನೋದು ಒಂದು 10ರಿಂದ 10:30 ಆಗ್ಬಿಡ್ತೈತಿ ತಿನ್ನೋದು. ಅಷ್ಟರೊಳಗೆ ಎಲ್ಲ ತಣ್ಣಗಾಗಿರ್ತೈತಿ, ಮತ್ತು ಬಿಸಿ ಮಾಡ್ಕೊಂಡು ತಿನ್ನಬೇಕಲ್ಲ, ಅದು ಅಷ್ಟು ಚೆನ್ನಾಗಿರೋದೇ ಇಲ್ಲ, ರುಚಿ ಇರೋಂಗಿಲ್ಲ. ನಾವೀಗ ಮಾಡಿದ ತಕ್ಷಣ ಓಪನ್ ಮಾಡಿ ತಿಂತೀವಿ ನೋಡಿರಿ, ಅದೇ ಟೇಸ್ಟ್ ಭಾಳ ಇರ್ತೈತಿ. ಈಗ ಆಕಿ ತಿನ್ಸೀನಿ, ತಿಂದ್ಬಿಟ್ಟು ಇತ್ಲ ಸರ್ದು ಕುಂತಾಳ್ರಿ. ಚಾಪಿ ಹೆಂಗೆ ಮಾಡ್ಯಾಳ, ಮುದುಡಿ ಮಾಡಿಬಿಟ್ಟಾಳ.
ಆಕೆ ತಿಂದಳು. ಆಕೆ ತಿಂದಮೇಲೆ ನನಗೆ ಹಾಕ್ಕೊಂಬಂದೀನಿ ಈಗ ತಿನ್ನಕ್ಕಂತೇಳಿ. ಮುಂದೆ ಸ್ವೆಟ್ರ್ ನೋಡಿರಿ ಹಂಗೆಲ್ಲ ತೋಸ್ಕೊಂಬಿಟ್ಟ. ಆ ಜ್ವಲ್ ಕಡ್ಮೆನೇ ಆಗ್ತಾಯಿಲ್ಲ ಫ್ರೆಂಡ್ಸು. ಏನು ಮಾಡಬೇಕು? ಡಾಕ್ಟ್ರಿಗೆ ಹೇಳಿದ್ರೆ ಅದು ಹಾಗೆ ಆ ಮಕ್ಳು ಅಂಥ ಮಕ್ಕಳಿಗೆ ಅದೇ ಥರ ಹೋಗ್ತಾ ಇರುತ್ತೆ, ಅವರಿಗೆ ಗೊತ್ತಾಗಂಗಿಲ್ಲ ಒಳಗಡೆ ನಾವು ನುಂಗಬೇಕು ಅನ್ನೋದು. ಈಗ ನಮಗೆ ಗೊತ್ತಾಗುತ್ತೆ, ನಾವು ನುಂಗ್ತೀವಿ, ಬಟ್ ಅವರಿಗೆ ಅದು ಅರ್ಥ ಆಗಲ್ಲಂತ, ಗೊತ್ತೂ ಆಗಲ್ಲಂತ. ಅದು ಹಂಗೆ ಇಳಿತಾ ಇರುತ್ತೆ. ಬಟ್ಟೆ ಕಟ್ಟಿರ್ತೀನಿ ಒಂದೊಂದು ಟೈಮ್, ಬಟ್ಟೆ ಒಂದೊಂದು ಸಲ ಕಟ್ಟಲಾರ್ದಾಗ ಈ ಥರ ತೋಸ್ಕೊಂಬಿಡ್ತಾಳೆ ಫ್ರೆಂಡ್ಸ್. ಸ್ವೆಟ್ರ್ ಕಳಿಬೇಕು ಅದನ್ನು. ಈಗ ನೋಡ್ಬೋದು ಫ್ರೆಂಡ್ಸು, ಸಾಯಂಕಾಲ ನಮ್ಮ ನಮಿತಾ ಸ್ಕೂಲಿಂದ ಬಂದಮೇಲೆ, ಸಾಯಂಕಾಲ ಅಂದರೆ ಒಂದು 6 ಗಂಟೆನೇ ಆಗಿತ್ತು, 6:30 7 ಗಂಟೆ ಆಗಿತ್ತು. ನಾನು ಫ್ರೆಂಚ್ ಫ್ರೈ ಮಾಡ್ಕೊತೀನಿ ಅಂಥೇಳಿ ಮಾಡ್ಕೊಳಕತ್ತಾಳ್ರಿ ಆಕಿ. ಆಕಿಗೇನೋ ಅದೊಂದು ಇಷ್ಟ, ಮನ್ಯಾಗ ಆಲೂಗಡ್ಡೆ ಎಣ್ಣೆ ನೋಡಿದ್ಲು ಅಂದ್ರೆ ನಾ ಇವ್ನ ಮಾಡ್ಕೊತೀನಿ ಅಂತ ನಿಂತು ಬಿಡ್ತಾಳೆ. ನನಗರ ಸುಟ್ಕೊಂಡ್ಲಂದ್ರೆ ಎಣ್ಣೆ ಗಿಣ್ಣೆ ಕೈ ಮೇಲೆ ಏನಾರು ಬಿತ್ತಂದ್ರೆ ಏನಪ್ಪ ಅಂತ ನಂಗೆ ಭಯ ಆಕಿರ್ತೈತಿ. ಇಲ್ಲ ನಾ ಮಾಡ್ಕೊತೀನಂತ ತಾನು ಸಿಪ್ಪೆ ಸುಲ್ಕೊಂಡು ತಾನು ಹೆಚ್ಕೊಂಡು ತಾನು ಎಣ್ಣೆ ಒಳಗೆ ಹಾಕಿ ಕರ್ಕೊತಾಳೆ. ಗನ ಚಲೋ ಮಾಡ್ತಾಳೆ ಅವನ್ನ, ಭಾಳ ಕರುಮ್ ಕುರುಮ್ ಅಂತಿರ್ತಾವೆ, ಅಷ್ಟು ಚಲೋ ಇರ್ತಾವೆ. ನಾನು ಇಲ್ಲಿ ಸಾಂಬಾರು ಮಾಡೋಕೆ ಎಲ್ಲ ತಯಾರಿ ಮಾಡ್ಕೊಳಕತ್ತಿದ್ದೆ. ತಲೆಗೆ ಎಣ್ಣೆ ಹಚ್ಕೊಂಡಿದ್ವಿ ಉಷ್ಟ್ರು ಅವತ್ತು. ನೋಡ್ಬೋದು, ಹಾಕ್ಯಾಳ ಈಗ ಎಣ್ಣೆಗೆ ಅವು ಕೆಂಪಗಾಗೋವರ್ಗು ಕರಿತಾಳೆ, ಗನ ಚಲೋ ಇರ್ತಾವೆ ಫ್ರೆಂಡ್ಸ್. ಆಮೇಲೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಯಾಳ, ತೆಳ್ಳಗೆ ದಪ್ಪ ದಪ್ಪದಾಗಿ ಏನಿಲ್ಲ, ತೆಳ್ಳಗೆ ಕಟ್ ಮಾಡ್ಯಾಳ. ಚಲೋ ಇದ್ವು, ಕರಮ್ ಕುರುಮ್ ಅಂತಿದ್ವು. ಇದ್ರ ಜೊತೆಗೆ ಟೊಮೆಟೊ ಕೆಚಪ್ ಬರುತ್ತೆ ನೋಡ್ರಿ, ಅದು ಮಸ್ತಾಗುತ್ತೆ ನೋಡ್ರಿ. ಇಲ್ಲಿ ಕರ್ದಾಕ್ಯಾಳ. ನಾನು ನವ್ಯ ಬೇಡ ನಮ್ಗೆ ನಿನಗಷ್ಟ ಮಾಡ್ಕೊಂಡು ಅಂದ್ವಿ. ಆಮೇಲೆ ಒಂದೆರಡು ತಿಂದ್ರೆ ಬೇಡ ಅಂದ್ರಿ, ಈಗ ತಿನ್ನಾಕತ್ತೀರಿ ಇಬ್ಬರು ಅಂತಂದು ಹೇಳಾಕತ್ತಿದ್ಲು. ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸು. ಇಷ್ಟೇ ಇವತ್ತಿನ ವೀಡಿಯೋ. ನಿಮ್ಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.